ಇನ್ನು ಬಿಹಾರ ರಾಜಕಾರಣ ಬಹಳಷ್ಟು ರೋಮಾಂಚಕಾರಿ ಘಟ್ಟಕ್ಕೆ ಬಂದಿದೆ. ಕೆಲವೇ ಕ್ಷಣಗಳಲ್ಲಿ Nitish Kumar ವಿಶ್ವಾಸಮತ ಯಾಚನೆ ಮಾಡಲಿದ್ದಾರೆ. ಸಿಎಂ Nitish Kumar ಗೆ, Nitish Kumar ಸರ್ಕಾರಕ್ಕೆ ಒಂದು ಅಗ್ನಿ ಪರೀಕ್ಷೆ, ಈಗ ವಿಶ್ವಾಸಮತ ಸಾಬೀತು ಮಾಡಬೇಕು. ಬಿಹಾರ ವಿಧಾನಸಭೆಯಲ್ಲಿ ವಿಶ್ವಾಸಮತ ಯಾಚನೆಗೆ ಕ್ಷಣಗಣನೆ ಶುರುವಾಗಿದೆ. ಬಿಹಾರ ವಿಧಾನಸಭೆಯಲ್ಲಿ ಬಹಳ ಕುತೂಹಲಕಾರಿ ಒಂದು ಸಂದರ್ಭ ಇದು. ಕೆಲವೇ ಕ್ಷಣಗಳಲ್ಲಿ Nitish Kumar ಏನು INDIA ಮೈತ್ರಿಕೂಟದ ಜೊತೆಗಿದ್ದರು, ಇದೀಗ ಅದರಿಂದ ಹೊರಬಂದು ಈಗ ಮತ್ತೊಂದು ಅಗ್ನಿ ಪರೀಕ್ಷೆಯನ್ನು, ಮತ್ತೊಂದು ಜಂಪನ್ನು ಮಾಡಿದ್ದಾರೆ Nitish Kumar. ಈಗ ಇಂಥ ಹಲವಾರು ವಿಶ್ವಾಸಮತ ಯಾಚನೆ ಮಾಡಿದಂಥ ಎಕ್ಸ್ಪೀರಿಯನ್ಸ್ ಇದೆ Nitish Kumar ಅವರಿಗೆ, ಹೊಸತೇನಲ್ಲ ಇದು. ಆದರೆ ಪ್ರತಿ ಬಾರಿ ಕೂಡ ಏನಾದರೂ ಸರ್ಪ್ರೈಸ್ಗಳಿರ್ಬೋದಾ? ಒಂದಷ್ಟು ಶಾಸಕರು ಸಂಪರ್ಕಕ್ಕೆ ಸಿಗುತ್ತಿಲ್ಲ ಅನ್ನೋ ವಿಚಾರ ಕೂಡ ಇತ್ತು. ಸೊ ಇತ್ತ ನಾವು ಮ್ಯಾಜಿಕ್ ನಂಬರ್ ನೋಡ್ತಾ ಇದ್ದೀವಿ, 122. ಬಲಾಬಲ ಹೇಗಿದೆ ಬಿಹಾರ್ ಲೆಕ್ಕಾಚಾರದಲ್ಲಿ ಅಂತ. 243 ಕ್ಷೇತ್ರ, 122 ಮ್ಯಾಜಿಕ್ ನಂಬರ್. RJDಗೆ 79 ಸದಸ್ಯರ ಬಲ ಇದೆ. ಸೊ 19 ಕಾಂಗ್ರೆಸ್ಸಿಗರಿದ್ದಾರೆ, ಇತ್ತ ಎಡಪಕ್ಷಗಳು 16, AIMIM ಒಟ್ಟು 115. ಇತ್ತ ಮ್ಯಾಜಿಕ್ ನಂಬರ್ನ ದಾಟಿ ನಿತೀಶ್ ಮಿತ್ರ ಪಕ್ಷಗಳಿವೆ 78 BJP, JDU 45, HAM ಕೂಡ ಇವರ ಜೊತೆಗಿರುವಂಥದ್ದು 4, ಇತರ 1. ಸೊ 128. ಏನಾದರೂ ಅದರಲ್ಲಿ 5 6 ಆಚೀಚೆ ಆದರೆ ಸ್ವಲ್ಪ ಟೆನ್ಷನ್ ಉಂಟಾಗ್ಬೋದು. ಸೊ ಈಗ ನಿತೀಶ್ ಮಿತ್ರ ಪಕ್ಷದಲ್ಲಿರುವಂಥವ್ರ ಜೊತೆಗೆ ತಮ್ಮ ಶಾಸಕರು, BJPಯ ಶಾಸಕರುಗಳಿಗೂ ಕೂಡ ಈಗಾಗಲೇ ವಿಪ್ ಜಾರಿ ಮಾಡಲಾಗಿದೆ, ಎಲ್ಲರೂ ಕೂಡ ಭಾಗವಹಿಸಬೇಕು ಅನ್ನೋದು. ಸೊ ಬಿಹಾರ ವಿಧಾನಸಭೆಯಲ್ಲಿ ಈಗ ವಿಶ್ವಾಸಮತಯಾಚನೆ ಅಗ್ನಿ ಪರೀಕ್ಷೆಯನ್ನು Nitish Kumar ಮತ್ತೊಮ್ಮೆ ಎದುರಿಸ್ತಾ ಇದ್ದಾರೆ.